ಎಲ್ಲ ಬೆಲ್ಲದ ಪಾನಕ ಕುಡಿತಾರೆ ನೋಡಿ. ಒಂದೊಂದು ಲೋಟ ಕುಡೀರಿ ಅಂದರೆ ಬೈಟು ಮಾಡ್ತಾರೆ ಇವರು, ಕಂಜೂಸ್ ಜನ ಇವರು.
ಬರೀ ಟೇಸ್ಟ್ ಮಾಡೋದಕ್ಕೆ ತಗೊಂಡಿದ್ದು.
ತಗೋಬೇಕಮ್ಮ, ಒಂದೊಂದು ಲೋಟ ತೊಗೊಳ್ಳಿ.
Tunnel will sit.
ಇಲ್ಲೊಂದು ಪಾಪು ಇದೆ ನೋಡಿ.
Tunnel please sit.
Hello, ಮಣ್ಣು ತೊಗೊಂಡೆ ಕರ್ಲಿ ಎಸ್, ನಾನು ಹಂಗೆ ಇದ್ದಿದ್ದು.
Tunnel.
Hi, Ramanagara.
ಹೌದು ಸರ್, ರಾಮನಗರ.
ಏನ್ರಿ ನೀವು ಇಲ್ಲಿ ಬಂದ್ಬಿಟ್ಟಿದ್ದೀರಾ? ಎಲ್ಲ ಅಲ್ಲಿಂದ ಬರೀ ಕೋಲಾರದವ್ರೆ ಇವ್ರೆ.
ಹಾಂ,
ಹಾಂ, ರಾಮನಗರದವರು, ನಮ್ಮ ರಸ್ತೆಯವರು ಅಪ್ಪೋ ಇವರು.
8 ಜನ ಇದ್ದೀರಿ ಸರ್.
ಹಾಂ,
ರಾಮನಗರದಿಂದ ಒಂದು 8 ಅಂಗಡಿ ಇದ್ದಾರೆ.
8 ಅಂಗಡಿ ಈ ಕಡೆನಾ?
ಈ ಕಡೆ ಆ ಕಡೆ ಎರಡು ಕಡೆ.
ಹಾಂ, ಏನು ರೀ ರಾಮನಗರ ನಮ್ಮವ್ರು ಅಂದರೆ ನೀವು ಹೆಸರು ಇದು ಹೇಳ್ರಿ, ಹೆಸರು, ನಂಬರು, ಫೋನ್ ನಂಬರು.
Tunnel.
ಹ್ಞೂ, ರಾಮಕೃಷ್ಣ.
ಯಜಮಾನ್ರದಾ?
ಹಾಂ ಹಾಂ,
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಯಜಮಾನ್ರು, ರಾಮಕೃಷ್ಣಪ್ಪನಾ?
ನಮಸ್ಕಾರ, ನಾನು ರಾಮಕೃಷ್ಣ ಅಂತ, ರಾಮನಗರದ ಹತ್ರ ಪೇಟೆ ಕುರ್ಬಳ್ಳಿಯವರು ನಾವು, GR ಮಗರಲ್ಲಿ.
ಹಾಂ ಹಾಂ,
ನಾವು ಒಂದು 15-20 ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
ಹೌದಾ? ಮಾಡಿ ಸರ್, ನಾಷ್ಟ ಮಾಡಿ.
ಪ್ರತಿ ಸಾರಿನೂ ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ ಇಲ್ಲಿ, ಪ್ರತಿ ವರ್ಷನೂ ಬಂದು ತೊಗೊಂಡೋಗ್ತಾ ಇರ್ತಾರೆ.
ಹಾಂ, ಹೌದಾ?
ಇದೇ ಜಾಗದಲ್ಲಿ ಆಮೇಲೆ ಯಾವುದೇ ಕೆಮಿಕಲ್.
ಮಾಡಿ. ನಮ್ಮ ಹುಡುಗರ ಹತ್ರ ನಂಬರ್ ತೊಗೋತೀನಿ, ನಿಮ್ಮ ನಂಬರು ಹೇಳಪ್ಪ ಯಜಮಾನ್ರ ನಂಬರು.
ಹ್ಞೂ, 9740 9254 54 82.
9740 9254 82. ರಾಮನಗರದಂತೆ ನಮ್ಮ ಮೈಸೂರವರು.
Stall number 18.
Stall number 18 ಇವತ್ತಿಗೆ, ನೆಕ್ಸ್ಟ್ ಇಯರ್ಗೆ ಬೇರೆ. ಆದರೆ ಇವರು ಫೋನ್ ನಂಬರ್ ಕೊಟ್ಟಿದ್ದೀನಿ, ಇವ್ರ ತೋಟಕ್ಕೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಬನ್ನಿ ಬಾ.
ರೆಡ್ಡಿ ಮ್ಯಾಂಗೋ ಫಾರ್ಮು, ಚಿಕ್ಕಬಳ್ಳಾಪುರ ಇದನ್ನು ಅಲ್ಲ?
ಹಾಂ, ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ.
ಮತ್ತು ರಾಮನಗರ ಇದು ಸಾಲು ಅಂದರು.
ಇಲ್ಲ ಇಲ್ಲ, ಅವ್ರದ್ದು ರಾಮನಗರ ಅನ್ಸುತ್ತೆ ಮೋಸ್ಟ್ಲಿ.
ಹಾಂ, ಹೌದಾ?
ಇಲ್ಲ, ಅವ್ರದ್ದು ಶ್ರೀನಿವಾಸಪುರದವರು, ನಾವು ಚಿಕ್ಕಬಳ್ಳಾಪುರದವರು, ರಾಮನಗರದವರು.
ನಿಮ್ದು ಎಷ್ಟಿದೆ ಜಮೀನು?
ನಮ್ಮದು 6 ಎಕರೆ.
ಹಾಂ ರೀ.
ತಾಳಪ್ಪ ಚಿನ್ನು. ರಾಗಿ ಬೋಟಿ ಸರ್, ಟೇಸ್ಟ್ ಮಾಡಿ ಸರ್.
ನೋಡಿ, ಏನು ರಾಗಿ ಬಡ್ಡಿ ಅಂತೆ.
ಹ್ಞೂ ಸರ್, ರಾಗಿಯಿಂದ ಮಾಡಿರಿ ಸರ್, ತುಂಬ ಟೇಸ್ಟ್.
ಎಷ್ಟಿದು?
100 ರೂಪಾಯಿ 3 ಪ್ಯಾಕೆಟ್, 100 ರೂಪಾಯಿ 3 ಪ್ಯಾಕೆಟ್ ಸರ್.
ಇದೇನಿದು? ಇದೇನು ದೇವರು?
ರಾಗಿದ್ದು ಸರ್, ರಾಗಿ ಎಣ್ಣೆ ಸ್ಪ್ರೇ ಮಾಡಿದ್ರೆ ಈ ಥರ ಆಗುತ್ತೆ.
ಎಲ್ಲ ರಾಗಿದೆ. ಹೌದು.
ತೊಳಿ, ತುಂಬ ರುಚಿ ಇದೆ ತಾಳಿ ಎಲ್ಲ.
KGR mango, ಮಾವಿನ ಹಣ್ಣು. ಇವರು ಎಲ್ಲಿ ರಾಮನಗರದವರಾ? ಇವರು ಎಲ್ಲ ಶ್ರೀನಿವಾಸಪುರದವ್ರು ಹೆಸರ್ಕೊಂಬಿಟ್ಟಿದ್ದೀರ.
ಅಲ್ಲ ಸರ್, ಶ್ರೀನಿವಾಸಪುರ. ನೀವು ಯಾವುದು ಸರ್ ಚಾನಲ್? ಯೂಟ್ಯೂಬು ಯಾವುದು?
ಹಾಂ, ಹಳಸಿ ಕೇಳಿದೀರಮ್ಮ? ಹಲಸಿನ ಹಣ್ಣು ಇದು ಹಲಸಿನ ಮೇಳ. ಹಲಸು ನೋಡ್ರಿ, ಟೇಸ್ಟ್ಗೆ ಒಂದೊಂದು ಪೀಸ್ ಇಟ್ಟಿದ್ದೀನಮ್ಮ ನೋಡಿ, ಇಟ್ಟಿದ್ದಾರೆ ಯಜಮಾನ್ರು. ಹೆಂಗಪ್ಪ ಡಜನು?
ಸರ್ 80.
ಐಟಮ್ ಮೇಲೆ
Not having come.
ಹಂಗೆ ಇದ್ದಾರೆ ನೋಡಿ.
Is not having.
ಲಾಲ್‌ಬಾಗ್ ಹಲಸಿನ ಮೇಳ. ಡೈರೆಕ್ಟ್ ರೈತರ?
ಹಾಂ, ರೈತರೇ ಸರ್, ಡೈರೆಕ್ಟ್.
ಯಾವ ಊರು?
ನಮ್ಮದು ದೊಡ್ಡಬಳ್ಳಾಪುರ ಹತ್ರ ತೂಬಗೆರೆ.
ದೊಡ್ಡಬಳ್ಳಾಪುರದ ಹತ್ರ ತೂಬಗೆರೆ.
ತೂಬಗೆರೆ.
ಎಷ್ಟಿದೆ ಮರ?
ಸರ್, ನಮ್ಮದು 8 ಇದೆ.
8 ಮರ ಇದೆ ಅಂತ ನೋಡಿ. ಈ ರೈತರದ್ದು ನಿಮ್ದು ಯಾವ ಊರೇ?
ನಮ್ಮದು ಅದೇ ಊರು ಸರ್.
ಅದೇ ಊರ ಎಲ್ಲ. ಎಲ್ಲ ನಾವು ಬಳ್ಳಾಪುರದವ್ರೇನಾ?
ಎಲ್ಲ ದೊಡ್ಡಬಳ್ಳಾಪುರದವ್ರೆ, ಎಲ್ಲ ಒಂದೇ ಊರವ್ರೆ.
ಡ್ರೈಲ್ಯಾಂಡ್ದು ಹಳಸು ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ತುಮಕೂರ್ದು ದೊಡ್ಡಬಳ್ಳಾಪುರದ ಎಲ್ಲ ಒಳ್ಳೆ ಟೇಸ್ಟು.
ಘಾಟಿ ಸುಬ್ರಹ್ಮಣ್ಯ.
ಹಾಂ, ಏನಣ್ಣ ನಾಷ್ಟ ಮಾಡಿದ್ಯಾ?
ಏನದಣ್ಣ ಇವಾಗ ಮಾಡ್ಬೇಕಣ್ಣ ಇವಾಗ.
ಹಾಂ, ಇದನ್ನೇ ತಿಂದ್ಬಿಟ್ರೆ ಆಯ್ತಪ್ಪ. ಹೊಟ್ಟೆ ಅದೇನ ಹೊಟ್ಟೆ ಅಳಸ್ಬಿಟ್ಟು ಹಳಸಿನ ತಿನ್ನು.
ನಾಳೆ ಸರ್.
ನೋಡಿ ಯಜಮಾನ್ರು ಕೊಡ್ತಾವ್ರೆ ನಮಗೆ.
ಹಸಿದು ಹಲಸು ಉಂಡು ಮಾವು ಅಂತ.
ಹಾಂ, ಏಯ್ ಸಖತ್ತಾಗಿದೆ.
ಕೊಬ್ಬರಿ ಎಳ್ಸು. ಚೆನ್ನಾಗಿದೆ ಸರ್, ಚೆನ್ನಾಗೈತೆ. ಹೇಳಿ ಇನ್ನೂ ಒಂದು.
ಹೆಂಗಿತ್ತು ನೋಡ್ರಿ, ಫಳ ಫಳ ಅಂತಿದೆ ಹಳಸಿನ. ತಳ ಬಿಸಿಲಿಗೆ ಬಿಡು.
ಟೌನಾಗ ಈ ದೊಡ್ಡ ಬೆಂಗಳೂರಾಗೂ ಸಿಗಲ್ಲ.
ನೀವು ಹತ್ತು ಕಡೆನಾ ದೊಡ್ಡಬಳ್ಳಾಪುರ? ತಮ್ಮ ಹೆಸರು? ಆಂಜನಪ್ಪ ಅವರು. ರೈತರು ನೋಡಿ ಕಷ್ಟಪಡ್ತಾರೆ. ತೊಗೊಂಡು ತಿನ್ಬೋದಾ ಸ್ವಾಮಿ ಒಂದು? ಹಾಂ, ಇದು ನೋಡಿ ಕೊಬ್ಬರಿ ಇದ್ದಂಗಿದೆ. ದೋರ್ಗ ಇದು.
போய் ஸ்டாப் பண்ணி என்ன வேணுமோ வாங்க. எனக்கு என்னன்னாம்மா, இதெல்லாம் இப்போ வாங்கினோன்னா இன்னைக்கே காலி பண்ணணும்.
ಬನ್ನಿ ಸರ್. ನಾವು ಈಗ ಅಂಗಡಿಯವರು, ಅವರೆಲ್ಲ ಗಿರಾಕಿಗಳು. ಏನಂಗೆ ಹೆಂಗೆ ಮಾಡ್ತಿದ್ಯಾ ಗುರು ರೇಟು?
ರೇಟ್ 80, 50, 60.
80, 50, 60. ಏನಮ್ಮ ಅವ್ವ ನಾಷ್ಟ ಮಾಡಿದ್ಯಾ?
ಇನ್ನೂ ಇಲ್ಲ ಸರ್.
ಇದೇ ತಿನ್ಬೇಕಾಯ್ತು 4 ಹಲಸು.
ಅದೇ ತಿನ್ನೋಕ್ಕಾಗುತ್ತಾ? ತಿನ್ನಿ ಸರ್.
ಹ್ಞೂ ಅಮ್ಮ ಬಂದೆ, ಒಂದು ನಿಮಿಷ.
ಇವೆಲ್ಲ ಅಳತೆ ರೈತರು ಮಲ್ಕೊಂಬಿಟ್ಟವ್ರೆ, ದಣಿದಿದ್ದಾರೆ. ಕುಯ್ಯೋದು ನೋಡ್ರಿ ಸ್ಟೈಲ್ ಇದು. ನಾವು ಬೇರೆ ಥರ ಕುಯ್ತೀವಿ, ಇವರು ಈ ಟೈಪ್ ಕುಯ್ತಾರೆ. ತೊಳೆ ಡ್ಯಾಮೇಜ್ ಆಗಲ್ಲ.
ಅಲ್ಲಿ ಅಲ್ಲಿ ಕೇಳ್ರಿ
ಇಲ್ಲಿ ನೋಡಿ ನಮ್ಮ ಹುಡುಗರು ಕೂತ್ಕೊಂಡ್ಬಿಟ್ಟವೆ, ಎಲ್ಲ ನಿಕ್ಕರ್ ಹಾಕೊಂಡು ಕೂತ್ಕೊಂಡ್ಬಿಟ್ಟವೆ ಇವು.
ನೋಡಿ ಸರ್.
ಯಾವೂರಪ್ಪ?
ನಮ್ಮದು ಇದು ರಾಮನಗರ ಸರ್. ಇದು
ಎಲ್ಲಿ? ರಾಮನಗರ ಹತ್ರ ಇಲ್ಲೇ? ಓ, ಅಲ್ಲಿದ್ದವ್ರು ನೀನೇ ಇಲ್ಲೇ ಬಂದ್ಬಿಟ್ಟಿದ್ಯಾ? ಏನಮ್ಮ ಎಲ್ಲೋ ಎಲ್ಲೋ ನೀನೇ.
30 ಪೀಸಾ?
ರಾಮನಗರ ಅಂತೆ.
ನಿಮ್ಮದು ಯಾವ್ದು ಯೂಟ್ಯೂಬ್ ಚಾನಲ್ ಸರ್?
ಹೌದು ಸ್ವಾಮಿ. ನೋಡಿ ಹಳ್ಳಿಯವ್ರು ಮುದ್ದೆ ತಿನ್ನೋ ಬದಲು ಅನ್ನ ತಿಂತಾವ್ರೆ ಪಾಪ. ಬೆಳಿಗ್ಗೆನೆ ಮುದ್ದೆ ತಿನ್ನೋರು ಪಾಪ ನೋವು ತಿಂತಾರೆ ನೋಡಿ. ಅಷ್ಟು ನೋವಿದ್ರು ರೈತರದ್ದು ಕೋರಿಕೆ ಈಡೇರಲ್ಲ.
ತಗೊಳ್ಳಿ ಸರ್, ತಿನ್ನಿ.
ಏನು ತಾಯಿ?
ಹಲಸಿನ ತೊಳಿತೀನಿ.
ಹಳಸಿನ ತೊಳೆ ನೋಡಿ ಅವ್ವ ಕೊಟ್ಟೈತೆ ನನಗೆ. ಉರ್ಸ್ಬೋದೇನಮ್ಮ ಕೈಯೇ?
ಕೊಡ್ತೀವಿ ಸರ್, ತೊಗೊಳ್ಳಿ ತೊಗೊಳ್ಳಿ.
ನೀನು ಕೊಟ್ಟೆ ಬಾಳಪ್ಪ ಕ್ಯಾಮ್ರಾ. ನೋಡಿ ನಾವು ಮೊನ್ನೆ ನಮ್ಮ ಮಗುಗೆ ಮದುವೆ ಮಾಡಿದ್ದೀವಿ, ಈ ಅಪ್ಪನಿಗೆ. ಈ ಅಪ್ಪ ತಂದು ಇಲ್ಲಿ ಹಾಕೊಂಡ್ಬಿಟ್ಟವನೆ ಹಳಸಿನ ಸಂತೆಗೆ. ಹಾಂ ನೋಡಿ ಬಳೆನೂ ಹಂಗೆ ಇದೆ ಕೈನಲ್ಲಿ.
3 ಡಜನ್.
ಹ್ಞೂ ಏನಪ್ಪ ನಾವು ಏನು ಕೊಟ್ಟಿರೋದು ನಿಮ್ಗೆ ಇಲ್ಲಿ ಅಂಗಡಿ ಹಾಕೊಳಕ? ಹಾಂ
ಎಲ್ಲ ಥರದ ವ್ಯಾಪಾರ ಮಾಡಿದ್ರು ಜೀವನ ಕಳೆಯೋದು ಕಷ್ಟ ಸರ್.
ನಮ್ಮ ಹುಡುಗಿ ಅಡ್ಜಸ್ಟ್ ಆಗಿದೆಯಲ್ಲಮ್ಮ. ಹಾಂ ಬೇರೆ ಹುಡುಗಿ ಥರ ಆಗಿದೆ. ಪಾನಿಪುರಿ ಕೊಡಿಸು. ಅದೃಷ್ಟ ಮಾಡಿದೆ ಕಣಪ್ಪ ನೀನು. ಹಾಂ ಇಂಥ ಹೆಣ್ಮಗು ಸಿಕ್ಕಿದೆ. Thank you ಅಮ್ಮ. ಏ ಹೌದು, ನಿನ್ನ ಹೆಸರು ಹೇಳ?
ಹರೀಶ್.
ಹರೀಶ್. ನಿನ್ನ ಹೆಸರು ಹೇಳಮ್ಮ?
ನವ್ಯ.
ನವ್ಯ. ಯಾವ ಊರು ನೀನು?
ಅತ್ತಿ ಬೆಲೆ, ಸೂಲಿ ಬೆಲೆ ಹತ್ರ.
ಹತ್ತಿ ಬೆಳೆ ಸುಲಿ ಬೆಳೆ ಹತ್ರ. ನೀನು?
ನಮ್ಮದು ದೊಡ್ಡಬಳ್ಳಾಪುರ ಸರ್.
ಓಹ್ ದೂರ.